ಟಕಾ ಟಕ್ ಟಕಾ ಟಕ್ ಟಕಾ ಟಕ್ ಟಕಾ ಟಕ್ ಏನಿಲ್ಲ, ಬೇರೆ ಏನು ಬರಲ್ಲ. ಟಕಾ ಟಕ್ ಟಕಾ ಟಕ್ ಎಲ್ಲ ಟಕಾ ಟಕ್ ಟಕಾ ಟಕ್. ಪಾಪ ಟಕಾ ಟಕ್ ಅಂತ ಈಗ ಇವರನ್ನ ಮನೆ ಕಳಿಸಿದ್ದಾರೆ, ಟಕಾ ಟಕ್. ಸೊ ಈ ಟಕಾ ಟಕ್ ಗಿರಾಕಿಗಳನ್ನೆಲ್ಲ ಹುಡ್ಕೊಂಬರ್ಬೇಕು. ಪಾಪ ಏನೇನೋ ಕ್ಯೂ ಹತ್ತಿಸ್ಬಿಟ್ಟಿದ್ರು, ಎಲ್ಲೆಲ್ಲೋ ಕ್ಯೂ, ಎಲ್ಲಿ ನೋಡಿದ್ರು ಕ್ಯೂ ಏನೋ. ಸೊ ಹಾಗಾಗಿ ಭಾಳ ಆಸೆಯಿಂದ ಪಾಪ ಜನಕ್ಕೆ ಮೋಸ ಮಾಡಿ ಬರೀ ಭರವಸೆ ಕೊಟ್ಟು ಒಳ್ಳೆ ಆಡಳಿತ ಕೊಡುವಂಥ ಭಾಷೆನೇ ಗೊತ್ತಿಲ್ಲದಂಥ ಈ ಕಾಂಗ್ರೆಸ್ ಆಡಳಿತ ಆಧಾರಿತವಾಗಿ ನಾವು ಒಳ್ಳೆ ಆಡಳಿತ ಕೊಡ್ತೀನಿ ಅಂತ ಹೇಳಕ್ ಬಂದಿಲ್ಲ. ಬರೀ ವರ್ಗ ಏನು ವರ್ಗಾವಣೆ ಮಾಡೋಂಥಕ್ಕೆ ಏನು ಹತ್ತೆದ್ದು ತೆಗೆದು ಅಳಿಮೆಯ ದಾನ ಮಾಡ್ದಂಗೆ ಮಾಡೋಕ್ಕೆ ಇವರೇ ಮಹಾನ್ ಬರಬೇಕು. ಇವರೇನು ಉತ್ಪಾದನೆ ಮಾಡಿ ದೇಶವನ್ನು ಸದೃಢವಾಗಿ ಕಟ್ಟಿ ಒಬ್ಬ ವ್ಯಕ್ತಿ ತನ್ನ ಕಾಲ ಮೇಲೆ ನಿಂತ್ಕೊಳ್ಳೋ ರೀತಿನಲ್ಲಿ ಮಾಡಿಕೊಡ್ತೀವಿ ಅನ್ನೋಂಥ ಭಾಷೆನೇ ಗೊತ್ತಿಲ್ಲದಂಥ ಇಂಥ ಅಪ್ರಸ್ತುತ ಕಾಂಗ್ರೆಸ್ ನಮ್ಮ ದೇಶಕ್ಕೆ ಒಂದು ದರಿದ್ರ ಇದ್ದ ಹಾಗೆ. ಈ ದರಿದ್ರ ಮುಕ್ತವಾಗಬೇಕು. ದಾರಿದ್ರ್ಯ ಅನ್ನೋಂಥದ್ದು ಕಾಂಗ್ರೆಸ್ ಈ ದೇಶಕ್ಕೆ ತಂದು ಕೊಟ್ಟಿದ್ದಾರೆ. ಈ ದಾರಿದ್ರ್ಯ ಈ ಕಾಂಗ್ರೆಸ್ಸಿನ ಜೊತೆಲೇ ಹೋಗಬೇಕು. ಒಂದು ಭರವಸೆದಾಯಕವಾಗಿ, ಜನಪರವಾಗಿ, ಜನ ತನ್ನ ಕಾಲ ಮೇಲೆ ನಿಂತು ಸ್ವಾಭಿಮಾನ ಅಭಿಮಾನದಿಂದ ಇಡೀ ವಿಶ್ವ ಎದುರು ನೋಡೋ ರೀತಿಯಲ್ಲಿ ನಮ್ಮ ದೇಶ ಬೆಳಿಬೇಕು ಅಂತ ನಾಯಕತ್ವ ಕೊಡುವಂಥ ಶಕ್ತಿ ಇವತ್ತು ಮೋದಿ ನಾಯಕತ್ವ. ಮೋದಿ ಅಂತ ಮಹಾನ್ ನಾಯಕ ನಮಗೆ ಸದಾಕಾಲ ಶಾಶ್ವತವಾಗಿ ಅವರ ಒಂದು ನಾಯಕತ್ವ ಇಡೀ ಪ್ರತಿಯೊಬ್ಬ ಭಾರತೀಯನಲ್ಲೂ ಆ ಪ್ರೇರೇಪಣೆಯನ್ನು ಕೊಟ್ಟು ಪ್ರತಿಯೊಬ್ಬನು ಮೋದಿ ರೀತಿ ಬೆಳಿಬೇಕು. ಒಬ್ಬ ಭಾರತೀಯ, ಪ್ರತಿಯೊಬ್ಬ ಭಾರತೀಯನು ಮೋದಿಯ ರೀತಿಯಾದಂಥ ವ್ಯಕ್ತಿತ್ವ ಬೆಳೆಸ್ಕೊಳ್ಬೇಕು. ಆ ಮೂಲಕ ಇಡೀ ಭಾರತ ಇಡೀ ವಿಶ್ವಕ್ಕೆ ಒಂದು ನಾಯಕನಾಗಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಇವತ್ತು ಈ ಚುನಾವಣೆ ಆ ರೀತಿ ಭರವಸೆದಾಯಕವಾಗಿರುತ್ತೆ. ಟಕಾ ಟಕ್ ಹೋಯ್ತು, ಭರವಸೆದಾಯಕವಂತ ಮೋದಿ ನಮ್ಮ ನಾಯಕತ್ವವನ್ನು ಮತ್ತೆ ಪಡಿತಾ ಇದ್ದೀವಿ. ಇವತ್ತು ಮೋದಿಯವರು ಭರವಸೆದಾಯಕವಾಗಿ ಇವತ್ತು ಜನ ಪ್ರೀತಿಸುವಂಥ ಒಬ್ಬ ಏಕೈಕ ನಾಯಕ. ಇವತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ನಮಗೆ ಗೆಲ್ಲುವಂಥ ವಾತಾವರಣ ಇತ್ತು. ಈ ಕಾರಣಗಳನ್ನ ಮತ್ತೆ ನಾವು ಚರ್ಚೆ ಮಾಡೋಣ. ಆದರೆ ಜನ ಮಾತ್ರ ಮತ ಹಾಕ್ಲಿಕ್ಕೆ ತಯಾರಿದ್ರು. ಕಾಂಗ್ರೆಸ್ಗೆ ಯಾರಿಗೂ ಬೇಡವಾದ್ದು. ಏನಿದ್ರು ಗ್ಯಾರಂಟಿ ಹೆಸರಿನಲ್ಲಿ ಹೋದರೆ ಹೊರ್ತು ತಮ್ಮ ನಾಯಕತ್ವ ಇಲ್ಲ, ನಾನಿಂಥ ಒಳ್ಳೆ ಆಡಳಿತ ಕೊಡ್ತೀನಿ, ನಾನು ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತವಾಗಿ ಸರ್ಕಾರ ಕೊಡ್ತೀನಿ, ಜನಪರವಾಗಿ ಕೊಡ್ತೀನಿ, ಸದೃಢ ನಾಯಕತ್ವ ಕೊಡ್ತೀನಿ, ದ್ವೇಷದ ರಾಜಕಾರಣ ಮಾಡಲ್ಲ, ಇದನ್ನೇನಾರು ಹೇಳಿದಾರ? ಬರೀ ಸಮಾಜ ಒಡೆಯುವಂಥ ಕೆಲಸ, ತುಷ್ಟೀಕರಣದ ರಾಜಕಾರಣ, ಸಮಾಜ ಒಡೆಯುವಂಥ ಕೆಲಸಗಳನ್ನು ಮಾಡುವಂಥ ಕೆಲಸವನ್ನು ಮಾಡಿ ಇವತ್ತು ಕಾಂಗ್ರೆಸ್ ಮತಯಾಚನೆ ಮಾಡಿದ್ದಾರೆ. ಬರೀ ಗ್ಯಾರಂಟಿ ಆ ರಕ್ಷಣೆಯಲ್ಲಿ ಹೋಗಿದ್ದಾರೆ. ಇವರು ನಿರ್ದಿಷ್ಟವಾದಂಥ ನಾಯಕತ್ವ ಆಧಾರಿತವಾಗಿ ಆಗಿಲ್ಲ, ಇನ್ನು ಬೇರೆ ಬೇರೆ ಕಾರಣಗಳು ಇರ್ಬೋದು.
ಬೇರೆ ಬೇರೆ ಕಾರಣ ನಮ್ಮಲ್ಲೂ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಇನ್ನೂ ಆ ಮಟ್ಟಕ್ಕೆ ನಾವೆಲ್ಲ ಒಂದು ಕಡೆ ಕಾರ್ಯಗಳು ಮಾಡಿಲ್ಲ. ಹಾಗಾಗಿ ಇಲ್ಲದೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಸಂದೇಶ ಭಾಳ ಸ್ಪಷ್ಟವಾಗಿ ಕೊಡ್ಬೋದಿತ್ತು. ಈ ಕೊಡೋಂಥದ್ದು ನೋಡೋಣ, ಇನ್ನೂ ಏನು ಹತಾಶರಾಗುವಂಥದ್ದು ಏನಿಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಆದರೂ ಆಗುತ್ತೆ, ಆಗಲ್ಲ ಅಂತೇನಿಲ್ಲ. ಇವತ್ತು ಮೋದಿಗೆ ಮತ ಕೊಡಬೇಕು ಅಂತ ಇಡೀ ಭಾರತ ಪ್ರತಿಯೊಬ್ಬ ವ್ಯಕ್ತಿನೂ ನಿಶ್ಚಯ ಮಾಡಿದ್ದಾನೆ, ಮೋದಿಗೆ ಮತ ಕೊಡಬೇಕು, ಮತ್ತೊಮ್ಮೆ ಮೋದಿ ಬೇಕು ಅನ್ನೋಂಥದ್ದು ಜನ ನಿಶ್ಚಯ ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ಇನ್ನು ಏನು ಎದುರು ನೋಡೋವಂಥದ್ದಿದೆ, ನೋಡೋಣ, ಕಾದು ನೋಡೋಣ. ಜೂನ್ ನಾಲ್ಕನೇ ತಾರೀಕು ಇನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜನ ಆಶೀರ್ವಾದ ಮಾಡಿರ್ತಾರೆ ಅಂತ ವಿಶ್ವಾಸ ನನಗಿದೆ. ಹಾಗಾಗಿ ಮೋದಿಯ ನಾಯಕತ್ವ ದೇಶದಲ್ಲಿ ಇತಿಹಾಸ ನಿರ್ಮಾಣ ಆಗಿದೆ. ಈ ನಿರ್ಮಾಣ ಆಗಿರುವಂಥದ್ದನ್ನ ಶಾಶ್ವತವಾಗಿ ನಾವು ಉಳಿಸ್ಕೋಬೇಕು. ಗುಣಮಟ್ಟದ ರಾಜಕೀಯ ರಾಜಕಾರಣ ಗುಣಮಟ್ಟದಲ್ಲಿ ಮಾಡಲಿಕ್ಕೆ ಮೋದಿಯವರೇ ಸಾಕ್ಷಿ.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ K A Kannada news twenty four into seven channel subscribe ಮಾಡಿ.